ಕನ್ನಡಿಗರಿಗೆ ನನ್ನ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾನು ನಮ್ಮ ಫ್ರೆಂಡ್ಸ್ಗೆ ಕ್ವಶನ್ ಕೇಳ್ತಾ ಇದ್ದೀನಿ. ಸೊ ಆ ಕ್ವಶನ್ ಹೇಗಿರುತ್ತೆ, ಅವರೆಷ್ಟು ಫನ್ ಮಾಡ್ತಾರೆ ನೋಡೋಣ ಬನ್ನಿ. ಇವಾಗ ಆಟದ ರೂಲ್ಸ್ ಹೇಳ್ತೀನಿ, ಆಮೇಲೆ ಕ್ವಶನ್ಗಳನ್ನ ಸ್ಟಾರ್ಟ್ ಮಾಡ್ತೀನಿ, ಆಯ್ತಾ? ಎಲ್ಲ ಕನ್ನಡದಲ್ಲೇ ಇದೆ, ಅರ್ಥ ಮಾಡ್ಕೋಬೇಕು ಅಷ್ಟೇ. ಓಕೆ.
ಶುರು ಮಾಡಿ.
ಬಹು ಆಯ್ಕೆ ಪ್ರಶ್ನೆಗಳಿಗೆ ಒಂದು ಬಾರಿ ಮಾತ್ರ ಉತ್ತರ ನೀಡಬೇಕು. ಸ್ಪರ್ಧಿಯು ಒಂದು ಬಾರಿಗಿಂತ ಅನೇಕ ಅವಕಾಶಗಳಲ್ಲಿ ಉತ್ತರಿಸಿದರೆ ಮೊದಲನೇ ಉತ್ತರ ಮಾತ್ರ ಪರಿಗಣಿಸಲಾಗುತ್ತದೆ. ಎರಡನೇದು, ಒಂದು ಪ್ರಶ್ನೆಗೆ 10 ಕ್ಷಣಗಳ ಕಾಲ ಅವಕಾಶ ನೀಡುತ್ತೇನೆ. ಅಂದ್ರೆ 10 ಸೆಕೆಂಡ್ ಕೊಡ್ತೀನಿ.
ಓಕೆ.
ಆಯ್ತಾ? ಒಂದ್ ಸೆಕೆಂಡ್ಗೆ ಸ್ಪರ್ಧಿಯು 10 ಕ್ಷಣಗಳ ಒಳಗೆ ಉತ್ತರ ನೀಡಬೇಕು. ಆ ಸಮಯದ ಮೇಲೆ ಉತ್ತರಿಸಿದರೆ ಆ ಉತ್ತರವನ್ನು ಪರಿಗಣಿಸುವುದಿಲ್ಲ. ಅಂದ್ರೆ ಕಂಟೆಸ್ಟೆಂಟ್ ಬರೀ 10 ಸೆಕೆಂಡ್ಸ್ ಒಳಗಡೆ ಮಾತ್ರ ಉತ್ತರ ಕೊಡ್ಬೇಕು. ಅದ್ರ ಮೇಲೆ ಉತ್ತರ ಕೊಟ್ರೆ ಅದು ಏನು verify ಆಗಲ್ಲ.
Means legal ಓಕೆ.
ಆಯ್ತಾ? ಒಗಟಿನ ಪ್ರಶ್ನೆಗೂ ಸಹ 10 ಕ್ಷಣಗಳು ನೀಡುತ್ತೇನೆ, ಅದರ ಒಳಗೆ ಸರಿಯಾದ ಉತ್ತರ ನೀಡಬೇಕು, ಆಯ್ತಾ? ಫೀಡ್ ಅಪ್ ಕ್ವಶನ್ಗೂ ಕೂಡ 10 ಸೆಕೆಂಡ್ ಕೊಡ್ತೀನಿ, ಅದ್ರೊಳಗಡೆ ಮಾತ್ರ ಉತ್ತರ ಕೊಡ್ಬೇಕು. ಆಟದ ನಿಯಮಗಳನ್ನು ಉಲ್ಲಂಘನೆ ಮಾಡಿದವರು ಈ ಆಟದಿಂದ ಹೊರಗುಳಿಯುತ್ತಾರೆ ಹಾಗೂ ಅವರಿಗೆ ಶಿಕ್ಷೆಯನ್ನು ನೀಡಲಾಗುತ್ತದೆ. ಯಾರು ಆಟದ ರೂಲ್ಸ್ ನ ಬ್ರೇಕ್ ಮಾಡ್ತಾರಲ್ಲ, ಅವರು ಅವರು ಆಟದಿಂದ ಹೊರಗುಳಿತಾರೆ, ಆದ್ರೆ ಆಟದಿಂದ ಹೊರಗುಳಿತಾರೆ, ಆದ್ರೆ ಅವ್ರಿಗೆ ಶಿಕ್ಷೆ ಕೊಡುತ್ತೆ, ಆಯ್ತಾ?
ಅವ್ರಿಗೆ ಶಿಕ್ಷೆ.
ಪನಿಷ್ಮೆಂಟ್ ಕೊಡ್ತೀನಿ.
ನನ್ನ ಹೆಸರು ದರ್ಪಣ್, ನಾನು ಕಾಲೇಜಲ್ಲಿ ಓದ್ತಾ ಇದ್ದೀನಿ.
ಮೊದಲನೇ ಕ್ವಶನ್, ಭಾರತದ ಲಾಂಛನದಲ್ಲಿ ಇರುವ ಪ್ರಾಣಿ ಯಾವುದು? ಆಪ್ಷನ್ ಎ ನವಿಲು, ಬಿ ಗಿಳಿ, ಸಿ ಸಿಂಹ, ಡಿ ಹುಲಿ. ನಿಮ್ಮ ಟೈಮ್ ಈಗ ಶುರು.
ಸಿಂಹ.
ಸರಿಯಾದ ಉತ್ತರ. ನಿಮ್ಮ ಸೆಕೆಂಡ್ ಕ್ವಶನ್, ಭಾರತದ ಲಾಂಛನ ಯಾವುದು? Option A Prashant, option B Bhima, option C Ekalavya, option D Ashoka. ಭಾರತದ ಎಂಬ್ಲಮ್ ಯಾವುದು? ಎಂಬ್ಲಮ್ ಹೆಸರೇನು, ಆಯ್ತಾ?
ರಿಪೀಟ್ ಮಾಡ್ಬೋದಾ?
ಪ್ರಶಾಂತ್. ಹಾ, ಅದೇ ರಿಪೀಟ್ ಮಾಡ್ತಾ ಇದ್ದೀನಿ. Option A Prashant, option B Bhima, option C Ekalavya, option D Ashoka. ನಿಮ್ ಟೈಮ್ ಈಗ ಶುರು.
ಸಿ ಏಕಲವ್ಯ.
ತಪ್ಪುತ್ರ. ನಿಮ್ಗಿನ್ನ ಟೈಮ್ ಓಡ್ತಿತ್ತು, ಉತ್ತರ ಕೊಟ್ಬಿಟ್ಟಿದ್ರ. ಥರ್ಡ್ ಕ್ವಶನ್, ಕರ್ನಾಟಕದ ಕೊನೆಯ ರಾಜವಂಶ ಯಾವುದು? ನೆಕ್ಸ್ಟ್ ಅಂದ್ರೆ ಏನು, ಲಾಸ್ಟ್ ಡೈನೆಸ್ಟಿ, ಆಯ್ತಾ? ಆಪ್ಷನ್ ಎ ಸುಳುವ ರಾಜವಂಶ, ಆಪ್ಷನ್ ಬಿ ಮೈಸೂರು ರಾಜವಂಶ, ಆಪ್ಷನ್ ಸಿ ರಾಷ್ಟ್ರಕೂಟ ರಾಜವಂಶ, ಆಪ್ಷನ್ ಡಿ ಚೋಳ ರಾಜವಂಶ. ಅಂದ್ರೆ Suluva dynasty, Mysuru dynasty, Rashtrakuta dynasty, Chola dynasty. ನಿಮ್ ಟೈಮ್ ಈಗ ಶುರು.
Mysuru dynasty.
Correct answer.
ಕನ್ನಡ ಭಾಷೆಯು ಎಷ್ಟು ವರ್ಷ ಹಳೆಯದು? ಆಪ್ಷನ್ ಎ 2500 ವರ್ಷಗಳು, ಆಪ್ಷನ್ ಬಿ 800 ವರ್ಷಗಳು, ಆಪ್ಷನ್ ಸಿ 5000 ವರ್ಷಗಳು, ಆಪ್ಷನ್ ಡಿ 1000 ವರ್ಷಗಳು. ನಿಮ್ಮ ಟೈಮಿಗೆ ಶುರು ಆಗಿದೆ.
2500 ವರ್ಷಗಳು.
Correct answer.
ಅನ್ಕೊಂತಾ ಇದ್ದೀನಿ, ಕರೆಕ್ಟಾ?
Correct answer. Speed up question, ಒಗಟು ಆಯ್ತಾ? 32 ಜನ ಅಗಿತಾರೆ, ಒಬ್ಬ ರುಚಿ ನೋಡ್ತಾನೆ, ಏನದು?
ನಾಲ್ಗೆ.
ಮತ್ತೆ ಇನ್ನೊಂದು?
ಹಲ್ಲು.
Correct answer.
Roshan Reddy ಅಂತ, ಸ್ಕೂಲಲ್ಲಿ ಓದುತ್ತಿದ್ದೇನೆ.
ನಿಮಗೆ ಫಸ್ಟ್ ಕ್ವಶನ್, ಭಾರತದ ಮೊಟ್ಟ ಮೊದಲ ರಾಷ್ಟ್ರಪತಿ ಯಾರು? ರಾಷ್ಟ್ರಪತಿ, president. Option A Lal Bahadur Shastri, B Jawaharlal Nehru, C APJ Abdul Kalam, D doctor Rajendra Prasad. ನಿನ್ ಟೈಮಿಗೆ ಶುರು.
Doctor Rajendra Prasad, option D.
Correct answer. Question, ಕರ್ನಾಟಕಕ್ಕೆ ಎಷ್ಟು ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ? ಜ್ಞಾನಪೀಠ ಅವಾರ್ಡ್ಸ್ ಎಷ್ಟು ಬಂದಿದೆ? Option A 5, B 3, C 8, D 2. ನಿನ್ ಟೈಮಿಗೆ ಶುರು.
8, 8.
Correct answer. Third question, ಪ್ರಪಂಚದ ಅತ್ಯಂತ ದೊಡ್ಡ ಪ್ರಾಣಿ ಯಾವುದು? ಆಪ್ಷನ್ ಎ ಲಾರ್ಜೆಸ್ಟ್ ಅನಿಮಲ್ ಆಯ್ತಾ? ಆಪ್ಷನ್ ಎ ಆನೆ, ಬಿ ಶಾರ್ಕ್, ಸಿ ಅನಕೊಂಡ ಹಾವು, ಡಿ ನೀಲಿ ತಿಮಿಂಗಿಲ. ಟೈಮ್ ಈಗ ಶುರು.
Option D.
Correct answer. Next question, ಕರ್ನಾಟಕದ ಮೊಟ್ಟ ಮೊದಲ ರಾಜವಂಶ ಯಾವುದು? ಡೈನೆಸ್ಟಿ ಯಾವುದು? ಆಪ್ಷನ್ ಎ ಸಂಗಮ ರಾಜವಂಶ, ಬಿ ಕದಂಬ ರಾಜವಂಶ, ಸಿ ಅರವಿಡು ರಾಜವಂಶ, ಡಿ ತುಳುವ ರಾಜವಂಶ. ನಿನ್ ಟೈಮ್ ಈಗ ಶುರು.
Option A.
Answer wrong. Speed up question, ಒಗಟು ಆಯ್ತಾ? ಅರಳುತ್ತೆ ಹೂವಲ್ಲ, ಬಿಸಿಲಿಗೆ ಬಾಡುವುದಿಲ್ಲ. ಅರಳುತ್ತೆ ಆದ್ರೆ ಹೂವಲ್ಲ ಅಂದ್ರೆ ಏನು? ಅರಳುತ್ತೆ ಹೂವಲ್ಲ, ಬಿಸಿಲಿಗೆ ಬಾಡಲ್ಲ, ಡ್ರೈ ಆಗಲ್ಲ ಬಿಸಿಲಿಗೆ, ಏನದು? ನಿನ್ ಟೈಮಿಗೆ ಶುರು. ಕರೆಕ್ಟಾಗಿ ಆನ್ಸರ್ ಮಾಡು. ಟೈಮ್ ಆಯ್ತು.
ಸರಿಯಾದ ಉತ್ತರ ಛತ್ರಿ.
ನಾನು ಶಾಲೆಯಲ್ಲಿ ಓದುತ್ತಿದ್ದೇನೆ.
ಭಾರತದ ಮೊಟ್ಟ ಮೊದಲ ಪ್ರಧಾನಮಂತ್ರಿ ಯಾರು? First Prime Minister of India ಯಾರು? Option A Manmohan Singh, option B Jawaharlal Nehru, C Indira Gandhi, D Nirmala Sitharaman. ನಿನ್ ಟೈಮ್ ಈಗ ಶುರು.
Indira Gandhi.
First question ತಪ್ಪಾಗಿ ಹೇಳಿದ್ಯಾ. ಸೆಕೆಂಡ್ ಕ್ವಶನ್, ಭಗವದ್ಗೀತೆಯನ್ನು ರಚಿಸಿದವರು ಯಾರು? ಭಗವದ್ಗೀತೆಯನ್ನು ಬರ್ದವ್ರು ಯಾರು? ಆಯ್ತಾ? Option A Chanakya, B Kumaravyasa, C Vedavyasa, D Purandaradasa. ನಿನ್ ಟೈಮಿಗೆ ಶುರು.
ಬಿ ವೇದವ್ಯಾಸ.
ಆನ್ಸರ್ ಕರೆಕ್ಟು, ಆದ್ರೆ ಆಪ್ಷನ್ ರಾಂಗ್ ಹೇಳಿದ್ಯಾ. ಇನ್ನ ಥರ್ಡ್ ಕ್ವಶನ್, ಜ್ಞಾನಪೀಠ ಪ್ರಶಸ್ತಿ ಪಡೆದ ಕರ್ನಾಟಕದ ಮೊಟ್ಟ ಮೊದಲ ಕವಿ ಯಾರು? Option A Da Ra Bendre, B Chandrashekhar Kumbara, C Girish Karnad, D Kuvempu.
Kuvempu.
ನಿನ್ನ ಟೈಮ್ ಈಗ ಶುರು.
ಕುವೆಂಪು.
Correct answer. ರಾಮಾಯಣದಲ್ಲಿ ಫೋರ್ತ್ ಕ್ವಶನ್ ಆಯ್ತಾ? ರಾಮಾಯಣದಲ್ಲಿ ಬರುವಂತಹ ಪಕ್ಷಿಯ ಹೆಸರೇನು? ರಾಮಾಯಣದಲ್ಲಿ ಒಂದು ಬರ್ಡ್ ಬರುತ್ತೆ.
ಗೊತ್ತು ಗೊತ್ತು ಗೊತ್ತು.
ಆಯ್ತಾ? Option A Jatayu, B Dasharatha, C Pushpaka, D Ashoka.
Option 3 Pushpaka.
ತಪ್ಪುತ್ರ. Speed up question ಇವಾಗ.
It is Jatayu ಅಲ್ವಾ?
ಹಾ, ಕರೆಕ್ಟ್. ಅದು ಇವಾಗ ಹೇಳ್ತಿದ್ಯಾ ಟೈಮಲ್ಲಿ ಆದ್ಮೇಲೆ. ಮಾವಿನ ಮರದ ಎಲೆಗಳು ಮಾತಾಡುತ್ತೆ,
ಆದರೆ ಯಾರಿಗೂ ಕೇಳಲ್ಲ. ಉತ್ತರ ಕಣ್ಣಿನ ರೆಪ್ಪೆ. Sorry guys, phone switch off ಆಗೋಯಿತು ಸಡನ್ ಅಂತ. ಸೊ ಅದರಿಂದ ಇನ್ನು ಅರ್ಧ ವೀಡಿಯೋ ಬಂದಿಲ್ಲ. ಬಂದಿದ್ದರೆ ಪಕ್ಕಾ ಫುಲ್ ಆಗ್ತಾಯಿದ್ದೆ. ಈ ಸ್ಪರ್ಧೆಯಲ್ಲಿ ಮೊದಲನೇ ಸ್ಥಾನ ದರ್ಪಣ್, ಎರಡನೇ ಸ್ಥಾನ ರೋಷನ್, ಮೂರನೇ ಸ್ಥಾನ ಅನಿರುದ್ಧ ಅವರು ಗಳಿಸಿದ್ದಾರೆ. ಮೊದಲನೇ ಸ್ಥಾನ ಬಂದವರಿಗೆ ಬೇರೆ ಏನೋ ಕೊಡಿಸ್ತೀನಿ.
ಸೊ ಇವಾಗ ಪಾರ್ಟಿಸಿಪೇಟ್ ಮಾಡಿದವ್ರಿಗೆ ಗಿಫ್ಟ್ ಕೊಡೋಣ ಬನ್ನಿ. ಹೇಗೆ ಅನ್ನಿಸ್ತು ಈ ವಿಡಿಯೋದಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರಲ್ಲ?
ನಂಗಿತ್ತು.
ನಮ್ಮ ಸೆಕೆಂಡ್ ಪಾರ್ಟಿಸಿಪೇಟರ್, ಇದ್ರ ಬಗ್ಗೆ ನಿಂಗೆ ಏನ್ ಅನ್ಸುತ್ತೆ?
ತುಂಬಾ ಚೆನ್ನಾಗಿತ್ತು ನಾವು ವಿಡಿಯೋದಲ್ಲಿ ಮಾಡೋದು.
ಥರ್ಡ್ ಪಾರ್ಟಿಸಿಪೇಟರು ಗಿಫ್ಟ್ ಕೊಡೋ ಟೈಮಲ್ಲಿ ಹೊರಗಡೆ ಹೋಗಿದ್ದ, ಆದ್ದರಿಂದ ಅವನಿಗೆ ಕೊಡೋಕ್ಕಾಗಲಿಲ್ಲ.
ನೋಡಿದ್ರಲ್ಲ ಗೈಸ್, ವಿಡಿಯೋ ಹೇಗಿತ್ತು ಅಂತ. ಇದೇ ತರ ವಿಡಿಯೋ ನನ್ನ ಫ್ರೆಂಡ್ಸ್ ಜೊತೆ ಬೇಕು ಅಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೂ ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ನಾವು ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.